ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತು ನಾನು ಇದನ್ನು ಸಂಡೇ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಬೆಳಗ್ಗೆ ಪೂಜೆ ಎಲ್ಲ ಆಗಿತ್ತು. ಅವತ್ತು ರಾಮನವಮಿ ಇತ್ತು, ಅದರದ್ದು ಸಪ್ರೇಟ್ ವ್ಲಾಗ್ ಹಾಕಿದ್ದೀನಿ, ನೋಡ್ಬೋದು. ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಬಟ್ಟೆ ಒಣಗಾಕ್ತಾಯಿದ್ದೀನಿ. ಅದೇ ವಿಡಿಯೋದಲ್ಲಿ ಹಾಕೋಕ್ಕೆ ತುಂಬ ಲಾಂಗ್ ಆಗ್ತಿತ್ತು. ಸೊ ಹಾಗಾಗಿ ಬಟ್ಟೆ ಒಣಹಾಕಿ ಒಂದು ಫಂಕ್ಷನ್ಗೂ ಕೂಡ ಹೋಗಿ ಬರಬೇಕಿತ್ತು. ಆ ಫಂಕ್ಷನ್ಗೂ ಹೋಗಿ ಬಂದಿದ್ದೀನಿ ಅವತ್ತೇ. ಅದು ಕೂಡ ಸಪ್ರೇಟ್ ವಿಡಿಯೋ ಮಾಡಾಕಿದ್ದೀನಿ. ಏನಂದರೆ ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ಹೋಗಿ ನೋಡಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ಥರ ವಿಡಿಯೋಸ್ ಬೇಕು, ಯಾವ ಥರ ವಿಡಿಯೋಸ್ ಇಷ್ಟ ಆಗುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಏನಂದರೆ ಯಾಕೋ ತುಂಬ ಬೇಜಾರು. ನಿಜ ನನಗಂತೂ ಸಖತ್ ಬೇಜಾರಾಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಫೈನಲಿ ತುಂಬ ಥಿಂಕ್ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತ ಮತ್ತೆ ಡಿಸಿಷನ್ ತೊಗೊಂಡಿದ್ದೀನಿ. ಸದ್ಯಕ್ಕೆ ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಯಾವಾಗ ಅಂದರೆ ಫ್ರೈಡೇ, ಸಾರಿ ಫ್ರೈಡೇ ಅಲ್ಲ, ಗುರುವಾರ. ನಾನು ನಾಳೆನೇ ಅಪ್ಲೋಡ್ ಮಾಡೋದು ಈ ವಿಡಿಯೋ. ಸೊ ಇವತ್ತೇ ಹೋಗ್ತಾ ಇದ್ದೀನಿ, ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿ ಒಂದು ಟೆಂಪಲ್ಗೆ ಹೋಗಿ ಬರಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಹೋದರೆ ಅದನ್ನು ಕೂಡ ವ್ಲಾಗ್ ಮಾಡಿ ತೋರಿಸ್ತೀನಿ. ಏನಂದರೆ ನಮ್ಮ ಪಾಪು ಆಟ ಆಡ್ತಾಯಿದ್ಲು, ಅವಳಿಗೂ ಅವಳಿಗೆ ನೋಡ್ಕೊಂಡು ವಿಡಿಯೋ ಮಾಡ್ತಾ ವಿಡಿಯೋ ಅವಳು ನೋಡ್ಕೊಂಡು ಬಟ್ಟೆ ಒಣಹಾಕಬೇಕು. ಯಾಕೆಂದರೆ ಫುಲ್ಲು ಟೆರೇಸ್ ಮೇಲಿರೋದ್ರಿಂದ ಬಿದ್ದೋಗ್ಬಿಡ್ತಾಳೆ ಅನ್ನೋದೊಂದು ಭಯ ಗೈಸ್. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಡಿಸಿಷನ್ ತಗೋ ತೊಗೊಂಡಿದ್ದೀನಿ. ಒಂದೊಳ್ಳೆ ಪ್ರಯತ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಓಕೆ, ಬನ್ನಿ. ಸಂಜೆ ಫಂಕ್ಷನ್ಗೂ ಹೋಗಿ, ಸಂಜೆ ಅಲ್ಲ ಮಧ್ಯಾಹ್ನ ಫಂಕ್ಷನ್ಗೂ ಹೋಗಬೇಕಿತ್ತು, ಆ ವಿಡಿಯೋ ಹಾಕಿದ್ದೀನಿ. ಫಂಕ್ಷನ್ಗೆ ಹೋಗಿ ಬಂದಮೇಲೆ ನಮ್ಮ ಓನರ್ ಅಂಕಲು ವೆರೈಟಿ ವೆರೈಟಿ ಅಡುಗೆಗಳೆಲ್ಲ ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಮತ್ತು ರಾತ್ರಿ ಊಟಕ್ಕೆ ಅಂತ. ನಾವು ರಾತ್ರಿ ಕೂಡ ಅಡುಗೆ ಮಾಡಿಲ್ಲ. ಆಲ್ಮೋಸ್ಟ್ ನಾನು ಅವತ್ತು ಡೇ ಫುಲ್ಲು ಅಡುಗೆನೇ ಮಾಡಿಲ್ಲ. ಬೆಳಗ್ಗೆ ತಿಂಡಿನೂ ಅವ್ರ ಮನೆಯಿಂದನೇ ಬಂತು. ನೋಡಿ, ಪಾಯಸ ತಿಂತಾಯಿದ್ದಾಳೆ ನನ್ನ ಕಂದ. ಪಾಯಸ ಅದಕ್ಕೆ ಬೂಂದಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದಾಳೆ. ಪಾಪು ಇತ್ತಲ್ವ, ಸೊ ಹಾಗಾಗಿ ಕೊಟ್ಟಿದ್ರು ಅವರು. ಹ್ಞೂ ಬನ್ನಿ ಇವಾಗ ತೋರಿಸ್ತೀನಿ. ಈ ಬಾಕ್ಸು ರಿಟರ್ನ್ ಗಿಫ್ಟಿಗೆ ಕೊಟ್ಟಿದ್ದು. ಏನೇನಿತ್ತು ಇದರಲ್ಲಿ ಅಂದರೆ ಅರಿಶಿನ, ಕುಂಕುಮ, ಚಾಕ್ಲೇಟ್, ಸ್ವಲ್ಪ ಅಕ್ಕಿ ಈ ಥರ ಇತ್ತು ರಿಟರ್ನ್ ಗಿಫ್ಟಿಗೆ. ಮೇಲ್ಗಡೆ ಸ್ಟಿಕ್ಕರ್ ಇತ್ತು, ಕಿತ್ತಾಕ್ಬಿಟ್ಟಿದ್ದಾಳೆ ನಮ್ಮ ಪಾಪು. ಬೂಂದಿ ಕೂಡ ಅವರೇ ಕೊಟ್ಟಿದ್ದು ಪಾಯಸಕ್ಕೆ ತಿನ್ನೋಕ್ಕೆ. ಪಾಪ ಒಳ್ಳೆ ಓನರ್ ಅಂತಲೇ ಅನ್ಬೋದು, ನಿಜ ಗ್ರೇಟ್ಫುಲ್. ಫುಲ್ಲು ಪಾಯಸ ಇತ್ತು, ಬಾಕ್ಸ್ ಫುಲ್ ಕೊಟ್ಟಿದ್ರು, ಸುಳ್ಳು ಹೇಳ್ಬಾರ್ದು. ನಾನು ನಮ್ಮ ಹಸ್ಬೆಂಡ್ ಎಲ್ಲ ತಿಂದ್ವಿ. ಈಗ ರಾತ್ರಿ ಊಟಕ್ಕೂ ಇದೆ ಗೀ ರೈಸು ಮತ್ತು ಕೂಟು, ಕಾಳುಗೊಜ್ಜು. ಗೀ ರೈಸ್ ಕೊಟ್ಟಿದ್ದರು, ಕಾಳುಗೊಜ್ಜು ಕೊಟ್ಟಿದ್ದರು, ಮತ್ತು ತಿಳಿ ಸಾಂಬಾರು ಕೊಟ್ಟಿದ್ದರು, ಮತ್ತು ಅವರು ಮೊಸೊಪ್ಪು ಸಾರು ಮಾಡಿದರು, ಅದು ಕೊಟ್ಟಿದ್ದರು. ಒಂಥರ ಫುಲ್ ಓವರ್ ಏನೇನು ಮಾಡಿದರು ಮೇನ್ ಮೇನ್ ಥಿಂಗ್ ಅದನ್ನ ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ. ಅದು ಮಾರನೇ ದಿನ ವೇಸ್ಟ್ ಆಯಿತು ಅಂತಲೇ ಅನ್ಬೋದು. ಇದು ಕೂಟು ತುಂಬ ಚೆನ್ನಾಗಿತ್ತು. ಇವಾಗ ನಾನು ತಿಂತಾಯಿದ್ದೀನಿ. ಸಾರಿ, ಇದು ಬೆಳಗ್ಗೆದು ಮಿಸ್ ಆಗಿದೆ ಕ್ಲಿಪ್ಪಿಂಗು. ಅಷ್ಟು ಅವತ್ತಿನ ಡೇ ಆಯಿತು. ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇದು. ನಾನು ಇವಾಗ ರೆಡಿ ಆಗ್ತಾಯಿದ್ದೀನಿ. ಎಲ್ಲಿಗೆ ಅಂದರೆ ಹಂಗೆ ಸ್ವಲ್ಪ ವಾಕ್ ಟೈಪ್ ಹೋಗಿ ಬರೋಣ ಅಂತ. ತುಂಬ ದಿನ ಆಗಿತ್ತು. ಆ್ಯಂಡ್ ಈ ಊರಿಗೆ ಬಂದಮೇಲೆ ವಾಕ್ ಥರ ಹೋಗೇ ಇರಲಿಲ್ಲ. ಏನಂದರೆ ವಾಕ್ ಥರ ಹೋದಂಗೂ ಆಗತ್ತೆ. ರೆಸ್ಯೂಮ್ ನಾನು ಒಂದು ಸತಿನೂ ಮಾಡಿಸೇ ಇಲ್ಲ, ರೆಸ್ಯೂಮ್ ಕೂಡ ಮಾಡಿಸ್ಬೇಕಿತ್ತು. ಈಗ ಆಚೆ ನಾವೇನಾದರೂ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ರೆಸ್ಯೂಮ್ ಕೇಳ್ತಾರಲ್ವ, ಸೊ ಹಾಗಾಗಿ ರೆಸ್ಯೂಮ್ ಮಾಡ್ಸೋಣ ಅಂತ ಹೊರಟಿದ್ದೀನಿ ನಾನು. ನೆಕ್ಸ್ಟ್ ಡೇದಿದು, ಸಾರಿ ಇದು ನೆಕ್ಸ್ಟ್ ಹ್ಞೂ ಹೋಗ್ತಾಯಿದ್ದೀನಿ. ಬನ್ನಿ ಹೋಗೋಣ. ಅಲ್ಲಿ ರೆಸ್ಯೂಮ್ ಹತ್ರನೇ ತುಂಬ ಟೈಮ್ ವೇಟ್ ವೇಟ್ ಮಾಡಿದೆ ಅಂತ ಅನ್ಬೋದು. ಈಗ ನಾನಿಲ್ಲಿ ತಲೆ ಬಾಚ್ಕೊತಾ ಇದ್ದೀನಿ, ಸಂಜೆ ಆಗಿದೆ. ಎಸ್, ಏನಂದರೆ ಗೈಸ್, ನಿಮಗೆ ಗೊತ್ತು ಎಲ್ಲವೂ ಇದಾಗಿದೆ. ಏನಾದರೂ ಕೆಲ್ಸಕ್ಕೆ ಹೋಗೋಣ ಇನ್ನು ಮುಂದೆ ಅಂತ ನನಗೂ ಅನ್ನಿಸ್ತಾ ಇದೆ. ಏಕೆಂದರೆ ಮನೇಲಿರೋಕ್ಕೆ ತುಂಬ ಬೇಜಾರು, ನಿಮಗೆ ಗೊತ್ತಿರುತ್ತೆ. ಯಾರಾದರೂ ಮನೇಲಿ ಯಾರಾದರೂ ಮನೇಲಿದ್ದರೆ ತುಂಬ ಬೇಜಾರು, ಮತ್ತು ತುಂಬ ಬೋರ್ ಅನಿಸುತ್ತೆ. ಸೊ ಹಾಗಾಗಿ ಕೆಲ್ಸಕ್ಕೆ ಹೋಗೋಣ ಅಂತ decide ಮಾಡಿದ್ದೀನಿ. ಪಾಪುನ ನಮ್ಮ ಅಮ್ಮನ ಮನೆಗೆ ಕರ್ಕೊಂಡೋಗಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಅತ್ತೆ ಊರಲ್ಲಿ ಜಾತ್ರೆ ಇದೆ, ಆ ಜಾತ್ರೆ ಮುಗಿಸ್ಕೊಂಡು ಕರ್ಕೊಂಡೋಗಿ ಬಿಡು ಅಂತ ನಮ್ಮ ಹಸ್ಬೆಂಡ್ ಅಂತಾಯಿದ್ರು. ಜಾತ್ರೆ ಅವಳು ಕರೆಕ್ಟಾಗಿ ಯಾವ ವರ್ಷವೂ ನೋಡಿಲ್ಲ, ಈ ವರ್ಷನಾದರೂ ನೋಡಲಿ, ಜಾತ್ರೆ ಮುಗಿಸ್ಕೊಂಡು ಕರ್ಕೊಂಡೋಗಿಬಿಡು ಅಂತ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು. ನಮ್ಮಮ್ಮ ಕರ್ಕೊಂಬಂದುಬಿಡು, ನೀನು ಅಷ್ಟರೊಳಗೆ ಒಂದು ಮಂತ್ ಸ್ಯಾಲ್ರಿನೇ ತಗೋಬೋದು ಅಂತ ಹೇಳ್ತಾಯಿದ್ರು. ಇದಾಗಿದೆ ಇಷ್ಟು ಅಪ್ಡೇಟು. ಎಸ್ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಏನಾದರೂ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಏನಾದರೂ ಕೆಲ್ಸಕ್ಕೆ ಹೋಗಬೇಕು ಅಂತ decide ಮಾಡಿದ್ದೀನಿ ಅಂತ. ಅದಕ್ಕೆ ನಾನು resume ಮಾಡಿಸಿ ನಮ್ಮ ಪಾಪನ ಕರ್ಕೊಂಡೋಗಿ ಬಿಡೋಣ. ಆಲ್ರೆಡಿ ನನಗೆ ಒಂದು ಮೂರು ನಾಲ್ಕು ಆಫರ್ ಬಂದಿದೆ ಕೆಲಸದ್ದು. resume ಕೊಟ್ಟು ಬಂದಿದ್ದೀನಿ. ಕೊಟ್ಟು ಬಂದಾದಮೇಲೆ ಅಲ್ವಾ ಇದು ಎಡಿಟಿಂಗ್ ಮಾಡ್ತಾ ಇರೋದು. ತುಂಬ ಮೂರು ನಾಲ್ಕು ಅಪರ್ಚುನಿಟಿ ಅಂತಲೇ ಅನ್ಬೋದು ನಿಜ. ಅದೃಷ್ಟ ಅವಕಾಶ ಲೈಫಲ್ಲಿ ಮತ್ತೆ ಮತ್ತೆ ಸಿಗಲ್ಲ ನಮಗೆ. ಆ ಥರ ಒಂದು ಸಿಚುವೇಶನ್ ಬಂದಾಗ ಅದನ್ನು ಬಳಸ್ಕೋಬೇಕು. ಪ್ರತಿ ಸತಿ ನಮಗೆ ಅದೃಷ್ಟ ಆಗಲಿ ಅವಕಾಶ ಆಗಲಿ ಮತ್ತೆ ಮತ್ತೆ ಸಿಗಲ್ಲ ಅಂತ ನನಗೆ ಗೊತ್ತು. ಏನೇ ನಮ್ಮ ಲಕ್ಸ್ ಚೆನ್ನಾಗಿದ್ರು ಅವಕಾಶ ಅನ್ನೋದು ನಮಗೆ ಮತ್ತೆ ಮತ್ತೆ ಸಿಗಲ್ಲ ಅಲ್ವಾ? ಸೊ ಹಾಗಾಗಿ ಅದರೊಳಗೆ ಒಂದೆರಡು ಮೂರು ಚಾಯ್ಸ್ ಮಾಡಿದ್ದೀನಿ, ನೋಡೋಣ the best. ಮತ್ತು ಸ್ಯಾಲ್ರಿ ಯಾವುದು ಜಾಸ್ತಿ, ನನ್ನ ತಲೇಲಿ ಏನಿದೆ ಅಂದರೆ ಈಗ ಜಾಸ್ತಿ ಸ್ಯಾಲ್ರಿ ಯಾವುದು ಕೊಡ್ತಾರೋ ಫಸ್ಟ್ ಅದಕ್ಕೆ ಪ್ರಿಫರೆನ್ಸ್ ಕೊಡೋಣ. ಸ್ವಲ್ಪ ಹೆವಿ ಆದರೂ ಪರವಾಗಿಲ್ಲ ಕೆಲಸ ಅನ್ನೋದು ನನ್ನ ಒಂದು ಒಪಿನಿಯನ್ ಅಂತಲೇ ಅನ್ಬೋದು. ನಂಗೆ ತುಂಬ ಬೇಜಾರಾಗ್ತಾಯಿದೆ ಈ ಮುದ್ದು ಕಂದನ್ನು ಬಿಟ್ಬಿಟ್ಟು ಹೋಗೋದು ಖಂಡಿತ ನಿಜವಾಗ್ಲೂ ಆಗಲ್ಲ ಗೈಸ್. ಸೀರಿಯಸ್ಲಿ ತುಂಬ ಬೇಜಾರಾಗತ್ತೆ ಅಂತಲೇ ಅನ್ಬೋದು. ಈ ರೀತಿ ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ನಿಜ ನನಗೆ ತಲೆನೋವು ಬರುತ್ತೆ. ಸೊ ಹಾಗಾಗಿ ಈ ಥರ ಹೇರ್ ಸ್ಟೈಲು ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಮುಂದೆ ನನಗೆ ಕೆಲಸಕ್ಕೆ ಹೋಗೋದಕ್ಕೆ ಇಷ್ಟ ಅಂತಲೇ ಅನ್ಬೋದು ನಿಜ ಹೇಳ್ಬೇಕಂದ್ರೆ. ಅಷ್ಟರೊಳಗೆ ನಮ್ಮ ಮನೇಲಿ ಊಟಕ್ಕೆ ಬಂದಿರಲಿಲ್ಲ ಮಧ್ಯಾಹ್ನದ ಊಟ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಬಂದರು, ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಅನ್ನ ಸಾಂಬಾರು ಮತ್ತು ಒಂದು ಎಗ್. ಇಲ್ಲ, ನಮ್ಮ ಹಸ್ಬೆಂಡ್ ಟೂ ಎಗ್ಸ್ ತಿಂತಾರೆ, ನಮ್ಮ ಬೇಬಿ ಒಂದು, ನಾನೊಂದು. ಒಟ್ಟು ಮಧ್ಯಾಹ್ನ ನಾಲ್ಕು, ಸಂಜೆ ನಾಲ್ಕು, ಸೋಮವಾರ ಶುಕ್ರವಾರ ಎರಡು ದಿನ ಬಿಟ್ಟು ಮಿಕ್ಕಿದ ಡೇ ಫುಲ್ಲು ಮೊಟ್ಟೆ ತಿಂದೇ ತಿಂತೀವಿ. ಒಟ್ಟು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಎಂಟಂತೂ ಬೇಕು ನಮಗೆ ಗೈಸ್. ಹೌದು, ಒಳ್ಳೆ ಪ್ರೋಟೀನ್ ಇರುತ್ತೆ, ಮೊಟ್ಟೆ ತಿನ್ನೋದು the best ಅಂದ್ಬಿಟ್ಟು ನಮ್ಮ ಪಾಪಗೂ ಇಷ್ಟ ಆಗಿದೆ ಇತ್ತೀಚೆಗೆ. ಒಂದೊಂದು ಸಲ ಅವಳಿಗೆ ಮಧ್ಯಾಹ್ನ ಮಿಸ್ ಆಗಿರತ್ತೆ, ಅಂಗನವಾಡಿಯಲ್ಲಿ ತಿಂದು ಬಂದಿರ್ತಾಳೆ. ಒಂದು ಸಲ ಅಂದರೆ ಮೊಟ್ಟೆ ತಿನ್ನೋಕೆ ಹಿಡಿದ್ಮೇಲೆ ಈಗ ನಮ್ಮ ಪಾಪುಗೂ ಇಷ್ಟ ಆಗಿಬಿಟ್ಟಿದೆ ನಾನ್ ವೆಜ್, ಪೂರ್ತಿ ಇಷ್ಟ ಆಗ್ಬಿಟ್ಟಿದೆ ಅವಳಿಗೆ. ವೆಜ್ಗಿಂತ ಇತ್ತೀಚೆಗೆ ನಾನ್ ವೆಜ್ನ ಇಷ್ಟಪಡ್ತಾಳೆ ಅಂತಲೇ ಅನ್ಬೋದು ಗೈಸ್. ನೋಡಿ, ಇವಾಗ ಊಟ ಮಾಡಿಕೊಂಡೇ ಹೋಗೋಣ ಅಂತ ನಾವು ಕೂತ್ಕೊಂಡೆ. ಅಲ್ಲಿ ನಮ್ಮ ಹಸ್ಬೆಂಡ್ ತಿಂತಾಯಿದ್ದಾರೆ. ಇಲ್ಲಿ ಅವಳು ಒಂದು ಲೋಟ ನೀರು ಕೊಟ್ಟಿದ್ದೆ ಗೈಸ್, ಸೀರಿಯಸ್ಲಿ ಒಂದು ಲೋಟ ನೀರು ಕೂಡ ನಿಜವಾಗ್ಲೂ ಕುಡಿದ್ಲು ನೋಡಿರಿ. ಇನ್ನೂ ಬಿಸಿಲಿದ್ದೆ, ಇನ್ನೂ ಬಿಸಿಲು ಸ್ವಲ್ಪ ಸ ಕಮ್ಮಿ ಆಗಲಿ ಅಂತ ನಾನು ನಿಮಗೆ ಗೊತ್ತು, ಇವಾಗ ಐದು ಗಂಟೆ ಆದರೂ ಬಿಸಿಲು ಹೋಗೇ ಇರಲ್ಲ. ಆ ಲೋಟ ಫುಲ್ಲು ನೀರು ಕುಡಿದ್ಲು. ಇತ್ತೀಚೆಗೆ ಅಂಗನವಾಡಿಗೆ ಹೋದ್ಮೇಲೆ ಏನು ಕಲ್ತಿದ್ದಾಳೋ ಬಿಟ್ಟಿದ್ದಾಳೋ ನಂಗೆ ಗೊತ್ತಿಲ್ಲ, ಬಟ್ ನೀರು ಕುಡಿಯೋದಂತೂ ಸೀರಿಯಸ್ಸಾಗಿ ಕಲ್ತಿದ್ದಾಳೆ. ನನ್ನ ಪ್ರಕಾರ ಅಂಗನವಾಡಿಗೆ ಹೋಗೋದು the best ಅನ್ಬೋದು. ಏಕೆಂದರೆ ತುಂಬ ಕಲಿತವೆ ಮಕ್ಕಳು, ಮಕ್ಳ ಜೊತೆ ಕೂತ್ಕೊಳ್ಳೋದು, ಮಕ್ಳ ಜೊತೆ ಆಟ ಆಡೋದು. ಫಸ್ಟ್ ನನಗೆ ಕಲ್ಸೋಕ್ಕೆ ಇಷ್ಟ ಇರಲಿಲ್ಲ ನಿಜ ಹೇಳ್ಬೇಕಂದ್ರೆ. ನೋಡಿ, ಒಂದು ಲೋಟ ಫುಲ್ ಕುಡಿದ್ಲು. ಪ್ರತಿಯೊಂದರಲ್ಲೂ ಮಕ್ಕಳು ಕಲಿತೇ ಕಲಿತವೆ ನಿಜವಾಗ್ಲೂ.
ನಮ್ಮ ಈಗಂತೂ ತುಂಬ ಹೇಳ್ತಾಳೆ ಹೇಳ್ತಾಳೆ ನೋಡೋಣ, ಅದೆಲ್ಲ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಕೇ ಕೇಳಬೇಕು ಅನ್ಸಿದ್ರೆ ಕಾಮೆಂಟ್ ಮಾಡಿ, ಅವಳ ಕೈಲಿ ಹೇಳ್ಸಿಸ್ತೀನಿ, ಓಕೆನಾ? ಲೈಕ್ ಮಾಡ್ತಾಯಿದ್ದಾಳೆ ಅವಳು. ಹಂಗೆ ರಾ ವಿಡಿಯೋ ಇಕ್ಬೋದಿತ್ತು, ಬಟ್ ಅಲ್ಲಿ ನಮ್ಮ ಹಸ್ಬೆಂಡ್ ಫೋನ್ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ರಾ ವಿಡಿಯೋ ಇಟ್ಟಿಲ್ಲ. ಅವ್ರಿಗೆ ಇಷ್ಟ ಇಲ್ಲ ಕೆಲ್ಸಕ್ಕೆ ಹೋಗೋದು. ಒಟ್ನಲ್ಲಿ ನಾನು ಕೆಲ್ಸಕ್ಕೆ ಹೋಗಿ ಬಂದಾಗ ನೀನು ನನ್ನ ಮುಂದೆ ಇರಬೇಕು ಅನ್ನೋದು ಅವ್ರು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಏನು? ಹ್ಞೂ ಸರಿ ಬಿಡು. ನಮ್ಮ ಪಾಪುಗೆ ಇಲ್ಲಿ ಅವಲಕ್ಕಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ, ಅದಕ್ಕೆ ಸಾಕು ಅಂತ ಹೇಳ್ತಾ ಇದ್ದಾಳೆ. ಆಯಿತು, ಊಟ ಎಲ್ಲ ಮಾಡಾಯ್ತು ಅವರು. ನಮ್ಮದು ಕೂಡ ಆಯಿತು ಒಂದು ರೌಂಡು. ಇವತ್ತು ಅವ್ರ ಜೊತೆ ಕೂಡ ನಾನು ಕುತ್ಕೊಂಡು ತಿಂದೆ ಅಂತಲೇ ಅನ್ಬೋದು. ಬನ್ನಿ ಹೋಗೋಣ. ಫ್ರೆಂಡ್ಸ್, ಈಗ ಅಂಗಡಿ ಹತ್ರ ಬಂದಿದ್ದೀವಿ, ಆದರೆ ಅಂಗಡಿಯವರೇ ಇಲ್ಲ. ಅಷ್ಟರೊಳಗೆ ಹಿಂಗೆ ಒಂದು ರೌಂಡ್ ವಾಕ್ ಹೋಗ್ಕೊಂಡು ಏನಾದರೂ ತಿನ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ನಾನು ನಮ್ಮ ಪಾಪು ಹೋಗೋಣ ಅಂತ ಅವಳಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಸಿಗಲೇ ಇಲ್ಲ. ಆಮೇಲೆ ಈ ಕಡೆ ಬಂದು ಇಲ್ಲಿ ಬಜ್ಜಿ ವಡೆ ವಡೆ ತಿಂದ್ವಿ, ಬಜ್ಜಿ ತಿಂದ್ವಿ, ಮತ್ತು ಮಂಡಕ್ಕಿ ಇಷ್ಟು ತಿಂದ್ವಿ. ಮಸಾಲೆ ಮಂಡಕ್ಕಿ ಅಂತಾರಲ್ಲ ಅದು ತುಂಬ ಚೆನ್ನಾಗಿ ಮಾಡ್ತಾರೆ, ನಂಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿರುತ್ತೆ. ಬಿಸಿ ಇತ್ತು, ಸೊ ಆಗಾಗ ಅವಳು ಆ ಥರ ರಿಯಾಕ್ಟ್ ಮಾಡ್ತಾಯಿದ್ದಾಳೆ. ಸೊ ಫೈನಲಿ ಮತ್ತೆ ಬಂದ್ವಿ, ಅದು ತಿನ್ಕೊಂಬಂದ್ವಿ. ರೆಸ್ಯೂಮ್ ಮಾಡಿಸ್ಕೊಂಡು ಹೋಗಬೇಕು ಅಂತ ಪಕ್ಕ ಕೂತ್ಕೊಂಡ್ಬಿಟ್ಟಿದ್ದೀನಿ ಇವತ್ತು ಅಂತಲೇ ಅನ್ಬೋದು. ಸದ್ಯಕ್ಕೆ ಇವತ್ತಿನ ಟೂ ಡೇಸ್ ವ್ಲಾಗ್ ಇದರಲ್ಲಿದ್ದೆ ಗೈಸ್. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.